ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ, ಎರಡು ಸಾವಿರ ರೂಪಾಯಿ ತಿಂಗಳ ಬರು ಎಲ್ಲ ಕೂಡಿ ಇಟ್ಟು ಕ್ಯಾಸ್ ನಮ್ಮ ಅತ್ತಿ ಕಣ್ಣು ಆಪ್ರೇಷನ್ ಮಾಡ್ಸ್ಯಾರ.
ಎರಡು ಸಾವಿರ ರೂಪಾಯಿ ಬರಂತ್ಲೇ ರೀ ಸಿದ್ದರಾಮಯ್ಯ ಸರ್ ಸರ್ಕಾರದಿಂದ ನಾವು ಒಂದು ಪಿಕೋಫಾಲ್ ಮಷಿನ್ ತೊಗೊಂಡೇವ್ರಿ ಎಲೆಕ್ಟ್ರಿಕಲ್ದ.
ಗೃಹಲಕ್ಷ್ಮಿ ಯೋಜನೆಯಿಂದ ನಾವು ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದೇವೆ ಮನೇಲಿ.
ಸಿದ್ದರಾ ಇವರು ಗೃಹಲಕ್ಷ್ಮಿ ರೊಕ್ಕನ ದುಡ್ಡು ತಗ ಅತ್ತಿ ಸೊಸಿ ಕೂಡಿ ನಲ್ವತ್ನಾಲ್ಕು ಸಾವಿರ ತೆಗೆದಿಟ್ಟು ಬೋರ್ ಹಾಕ್ಸೀವ್ರಿ.
ನಾವಿಲ್ಲೇ ನಮ್ಮ ಊರಾಗ ನಾವು ಕ ಕೊಡ್ಬೇಕತ್ತಳ್ರಿ ಗೃಹಲಕ್ಷ್ಮಿ ಹಣದಿಂದ, ಸಿದ್ದರಾಮಯ್ಯ ಹಣದಂದ್ರೆ ನಾವು ಗೊಳೆ ಮಾಡಿ ಹದಿಮೂರು ಕಂತು ಬಂದದಂತದ ಅವ್ರಿಗೆ ಲ್ಯಾಬ್ರಿ ತೆಗೆದು ಕೊಟ್ಟೇನ್ರಿ ನಾ.
ನಾವೆಲ್ಲ ಗೃಹಲಕ್ಷ್ಮಿಯರು ಸೇರಿ ಪ್ರತಿ ತಿಂಗಳು ಬರೋ ಗೃಹಲಕ್ಷ್ಮಿ ಹಣನ ಅದರಲ್ಲಿ ಒಂದು ತಿಂಗಳದ್ದನ್ನು ಎಲ್ಲ ಊರಿನ ಮಹಿಳೆಯರು ಸೇರಿ ಶರಣಬಸವೇಶ್ವರ ರಥ ನಿರ್ಮಾಣಕ್ಕೆ ಕೊಟ್ಟಿದ್ದೀವಿ ರೀ ಒಂದು ತಿಂಗಳದ್ದು.
ಕಾರ್ಯಕ್ರಮ ಮುಂದುವರಿಸ್ತೀವಿ ನಾವು, ಮತ್ತು ಈ ಕಾರ್ಯಕ್ರಮ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ.
ಗೃಹಲಕ್ಷ್ಮಿಯ ಯೋಜನೆಯನ್ನ ಟ್ರಾನ್ಸ್ ಜೆಂಡರ್ಸ್ ಕೂಡ ಈ ತಿಂಗಳದಿಂದ ನಾವು ಕೊಡ್ತಾ ಇದ್ದೀವಿ.
ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಇವತ್ತ ಬೆಳಗಾವಿಯ ಸುವರ್ಣಸೌಧಕ್ಕೆ ಬಂದಿದ್ದಾರೆ. ಏನು ಗೃಹಲಕ್ಷ್ಮಿ ಹಣದಿಂದ ಏನು ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಬಂದಂಥ ಈ ಗೃಹಲಕ್ಷ್ಮಿಯವರು ಗದಗಿನಿಂದ ಒಬ್ಬರು ಬಂದಿದ್ದಾರೆ. ಗದಗಿನಿಂದ ಏನು ಬಂದಂಥ ದುಡ್ಡನ್ನು ಅತ್ತೆ ಮತ್ತು ಸೊಸೆ ಇಬ್ಬರೂ ಕೂಡಿ ಏನು ಬೋರ್ವೆಲ್ಲನ್ನು ತೆಗೆಸಿದಂಥವರು. ಇನ್ನೊಂದು ಕಡೆ ಬೆಳಗಾವಿಯಲ್ಲಿ ಹೋಳಿಗೆ ಊಟ, ಇನ್ನೊಂದು ಕಡೆ ಗ್ರಂಥಾಲಯವನ್ನು ನಿರ್ಮಾಣ ಮಾಡಿದವರು. ಇದರ ಜೊತೆ ಜೊತೆಗೆ ಊರಿನ ದೇವಸ್ಥಾನದ ಒಂದು ರಥವನ್ನು ತಯಾರು ಮಾಡಲು ಗೃಹಲಕ್ಷ್ಮಿಯ ದುಡ್ಡನ್ನು ಕೊಟ್ಟವರು. ಈ ಎಲ್ಲ ಗೃಹಲಕ್ಷ್ಮಿಯವರು ಇವತ್ತು ಸುವರ್ಣಸೌಧದಲ್ಲಿದ್ದಾರೆ. ಇವರನ್ನು ಮಾತಾಡಿಸುವ ಒಂದು ಪ್ರಯತ್ನವನ್ನು ಕೂಡ ನಾನು ಇಲ್ಲಿ ಮಾಡ್ತಾ ಇದ್ದೀನಿ.
ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ, ಎರಡು ಸಾವಿರ ರೂಪಾಯಿ ತಿಂಗಳ ಬರು ಎಲ್ಲ ಕೂಡಿ ಇಟ್ಟು ಕ್ಯಾಸ್ ನಮ್ಮ ಅತ್ತಿ ಕಣ್ಣು ಆಪ್ರೇಷನ್ ಮಾಡ್ಸ್ಯಾರ. ಅದ ಇದಕ್ಕಿಂತ ಭಾಳ ಹೆಲ್ಪ್ ಆಗೈತ್ರಿ.
ಹೆಲ್ಪ್ ಆಗೈತೆ,
ಗೃಹಲಕ್ಷ್ಮಿ ರೊಕ್ಕ ಬರೋಕ್ಕಿಂತ ಮುಂಚೆ ಅತ್ತಿ ಸೊಸೆ ಜಗಳ ಹಚ್ತಾರ ಅಂತಿದ್ರಿ?
ಏ ಅದೇನೂ ಇಲ್ರಿ, ನಮ್ಗೆ ಜಗಳಿಲ್ಲ ಏನೂ ಇಲ್ರಿ. ನಮಗೆ ಎರಡು ಸಾವಿರ ರೂಪಾಯಿ ಬರೋದ್ರಿಂದ ಭಾಳ ನಮ್ಗೆ ಹೆಲ್ಪ್ ಆಗೈತ್ರಿ. ಇದ ಮುಂದೆ ವರ್ಷ ಹೋಲ್ರಿ. ಗೃಹಲಕ್ಷ್ಮಿ ರೊಕ್ಕ ಬಂದಿದ್ದಕ್ಕೆ ನಾವು ವಿಧಾನಸಭೆ ನೋಡೋಂಗೆ ಆತ್ರಿ.
ಆತ್ರಿ. ನನ್ನ ಸೊಸೆ ಚಲೋ ಅದಾಳ್ರಿ, ಎಲ್ಲ ಥರದ್ದು ಚಲೋ ಅದಾಳ್ರಿ. ಎಲ್ಲ ಕುಡಿಸಿಟ್ಟನ ಆಪರೇಷನ್ ಮಾಡಿಸಿಡ್ರಿ ನಂದು. ಹ್ಞೂ ರೀ, ಏನಿಲ್ಲ ಅದ್ರದ್ದೇನು ಅಭ್ಯಂತರ ಇಲ್ರಿ ನಮ್ದು, ಎಲ್ಲ ಚಲೋನ ನಡ್ದೈತ್ರಿ ಸರ್.
ನಾವು ರೀ ಮೊದ್ಲು ಕೂಲಿ ಕೆಲಸ ಮಾಡ್ತಿದ್ದು ರೀ, ಹೊಲಕ್ಕದು ಹೋಗ್ತಿದ್ದು. ಆಮೇಲೆ ಈಗ ಎರಡು ಸಾವಿರ ರೂಪಾಯಿ ಬರಂತ್ಲೇ ರೀ ಸಿದ್ದರಾಮಯ್ಯ ಸರ್ ಸರ್ಕಾರದಿಂದ ನಾವು ಒಂದು ಪಿಕೋಫಾಲ್ ಮಷಿನ್ ತೊಗೊಂಡೇವ್ರಿ ಎಲೆಕ್ಟ್ರಿಕಲ್ದ. ಅದು ಕರೆಂಟ್ ಬಿಲ್ಲು ಒಂದು ಸ್ವಲ್ಪ ಕಮ್ಮಿ ಐತ್ರಿ. ಆಮೇಲೆ ನಮ್ಗೆ ಚಲೋ ಆಗೈತ್ರಿ ಸರ. ಆ ಎರಡು ಸಾವಿರ ರೂಪಾಯಿ ಬಂದಿದ್ದು ಒಂದು ಆರು ತಿಂಗಳು ಹಣ ಕೂಡಿಟ್ಟು ನಾವು ಒಂದು ಮಿಷನ್ ತೊಗೊಂಡೇವ್ರಿ ಸರ್. ಸರ್ಗೆ ಸಿದ್ದರಾಮಯ್ಯ ಸರ್ಗೆ ಭೇಟಿ ಆದು ರೀ, ಲಕ್ಷ್ಮೀ ಹೆಬ್ಬಾಳ್ಕರ್ ಅಮ್ಮಾಗ ಭೇಟಿ ಆದು ರೀ, ಎಲ್ಲ ಭಾಳ ಚಲೋ ಆತ್ರಿ ಸರ್.
ಗೃಹಲಕ್ಷ್ಮಿ ಯೋಜನೆಯಿಂದ ನಾವು ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದೇವೆ ಮನೇಲಿ. ನಮಗೆ ಅದು Congress ಸರ್ಕಾರದಿಂದ ಮತ್ತು ಸಿದ್ದರಾಮಯ್ಯ ಅವರಿಂದ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಂದ ತುಂಬ ಅನುಕೂಲ ಆಗೈತೆ ಅಂತ ಹೇಳಿ ಎಲ್ಲರಿಗೂ ಭಾಳಷ್ಟು ಜನಕ್ಕೆ ಅನುಕೂಲ ಆಗೈತ್ರಿ. ಅದೆಲ್ಲ ಸರಿ ಆಗೈತೆಲ್ಲ, ಚಲೋ ಐತ್ರಿ.
ಗೃಹಲಕ್ಷ್ಮಿ ರೊಕ್ಕಲಿತ್ರ ನಮ್ಗೆ ಒಳ್ಳೇದಾಗೈತ್ರಿ. ಸಿದ್ದರಾಮಯ್ಯರ್ಲಿತ್ರ ನಮ್ಗೆ ಒಳ್ಳೇದಾಗೈತಿ. ಆಯ್ತು ನೋಡಿದೆ, ಭಾಳ ಗದ್ಲಿತ್ತು. ನಾವ್ರಿ ಸಿದ್ದರಾ ಇವರು ಗೃಹಲಕ್ಷ್ಮಿ ರೊಕ್ಕನ ದುಡ್ಡು ತಗ ಅತ್ತಿ ಸೊಸಿ ಕೂಡಿ ನಲ್ವತ್ನಾಲ್ಕು ಸಾವಿರ ತೆಗೆದಿಟ್ಟು ಬೋರ್ ಹಾಕ್ಸೀವ್ರಿ.
ಏನ್ರಿ ಮತ್ತು ನಮ್ಗೆ ನೀರು ಬಿದ್ದೈತಿ, ಎರಡು ಬೋರ್ ಹಾಕ್ಸಿದ್ವಿ, ಲುಕ್ಸಾನ್ ಆಗಿತ್ತು. ಈ ಸಲ ನೀರು ಬಿದ್ದೈತಿ, ಪುಣ್ಯ ಬರಲ್ರಿ ಅವ್ರಿಗೆ. ಸಿದ್ದರಾಮಯ್ಯರು, ಗೃಹಲಕ್ಷ್ಮಿಯರು, ಏನಪ್ಪ ಡಿ ಕೆ ಶಿವಕುಮಾರರು ಎಲ್ಲರೂ ನಮ್ಗೆ ಒಳ್ಳೇದು ಮಾಡ್ಯಾರ್ರಿ.
ಹೋಳ್ಗೆ ಮಾಡುವಂಗೆ ಆತ್ರಿ ಮಾಡಿದ್ರೆ ಹೆಣ್ಮಕ್ಳನ್ನ ಕರ್ಕೊಂಡು ಖರ್ಚೆಲ್ಲ ನಾನು ಹಾಕೀನಿ ರೀ, ಅವ್ರನ್ನ ಜರ ಜರ ಹಾಕಿರ್ರೆ. ಸಿದ್ದರಾಮಯ್ಯ ಬಂದ ಹೋಳ್ಗೆ ತಿನ್ನಿಸುನು ಅಂದ್ರೆ ಹೆಬ್ಬಾಳ್ಕರ್ ಲಕ್ಷ್ಮಿ ಬಂದೀವ್ರಿ. ಈಗ ಎರಡು ತಿಂಗ್ಳ ಹಿಂದೆ ತಿನ್ನಿಸಿದೀವ್ರಿ ಮಾಡಿದ್ರಪ್ಲೆ. ಈಗ ಮೊನ್ನೆ ಸೋಮವಾರ ಭೀ ಬಂದಿದ್ದೀವ್ರಿ, ಮಾಡಿ ತಿನ್ನಿಸಿದೀವ್ರಿ. ನಮಗೆ ಭಾಳ ಖುಷಿ ಆಗೈತೆ ರೀ ಅವರಿಂದ. ಪ್ರಪಂಚಕ್ಕೆ ಬಳಸ್ಕೊಳ್ಳೋದು ಏನೈತಿ, ನಾಲ್ಕು ಮಂದಿಗೆ ಅನ್ನ ಹಾಕಿದೀವಿ ರೀ. ನಮ್ಮ ದೇವಸ್ಥಾನ್ದಾಗ ದೇವ್ರಿಗೆ ಮಾಡೋದು ಭಾಳ ರೀ ನಾ.
ರ ಮಂಟೂರು ಗ್ರಾಮ, ರಾಯಬಾಗ್ ತಾಲೂಕು ರೀ. ನಮ್ದು ದೂರ ಹುಬ್ಳಿ ಧಾರವಾಡ ಕಲಿಯಾಕ ಹೊಂಟ್ರಿ. ನಾವಿಲ್ಲೇ ನಮ್ಮ ಊರಾಗ ನಾ ಕ ಕೊಡ್ಬೇಕತ್ತಳ್ರಿ. ಗೃಹಲಕ್ಷ್ಮಿ ಹಣದಿಂದ, ಸಿದ್ದರಾಮಯ್ಯನ ಹಣದಂದರೆ ನಾವು ಗೊಳೆ ಮಾಡಿ ಹದಿಮೂರು ಕಂತು ಬಂದದಂತದ ಅವ್ರಿಗೆ ಲ್ಯಾಬ್ರಿ ತೆಗೆದು ಕೊಟ್ಟೇನ್ರಿ ನಾ. ಅವ್ರ ಲ್ಯಾಬ್ರಿ ತೆಗೆದು ಕೊಟ್ಟಿಂದ ಅವ್ರಿಗೆ ಉಪಯೋಗ ಆಗೈತ್ರಿ. ಈಗ ಹದಿನೈದು ಜನ ಕಲಿಯತ್ತಾರ, ಇನ್ನೂ ಬರತ್ತಾರ ರೀ. ಇನ್ನೂ ದೊಡ್ಡದು ಮಾಡ್ಕೋತ ನಂದು ಇನ್ನು ಬಂದದ ಹಣದಿಂದ ಅವ್ರಿಗೆ ಉಪಯೋಗ ಮಾಡ್ಕೋತ ನಾ ಗ್ರಂಥಾಲಯ ಚಾಲೂ ಮಾಡೇನಿ. ಅಂದ್ರೆ ಸಾಲಿ ಹುಡುಗರು ಬಿಡಾಕ್ತಿದ್ರಿ, ದೂರ ಹೊಂಟ್ರಿ, ಬ್ಯಾಡ ಇಲ್ಲ ನಮ್ಮ ಊರಾಗ ಹಳ್ಳ್ಯಾಗ ಇಲ್ಲ ತಡ್ರಿ, ನಾ ತ ಲ್ಯಾಬ್ರಿ ತೆಗೆದು ಕೊಟ್ಟೇನಿ ರೀ. ಕ ಮಕ್ಕಳ ಸಾಲಿ ಕಲೀಲಿ, ನಮ್ಮ ಊರಾಗ ಹಳ್ಳ್ಯಾಗ ಇಲ್ದ್ರಿ ಕಿಲ್ರಿ ಲ್ಯಾಬ್ರಿ ಅಂತ ತೆಗಿಬೇಕು ಅನ್ನೋದು ನಮ್ಮದು ತಲ್ಯಾಗ ಬತ್ರಿ ಅಂತ ಅದನ್ನ ಮಾಡಿ ಕೊಟ್ಟೇನಿ ರೀ. ನಮ್ಗೆ ಸಿದ್ದರಾಮಯ್ಯ ನಮ್ಗೆ ಎರಡು ಸಾವಿರದಂತೆ ನಮ್ಗೆ ಒಳ್ಳೆ ಖುಷಿ ಆಗೈತೆ ರೀ. ಲಕ್ಷ್ಮೀ ಅಕ್ಕಾಗೂ ನಾವು ಅವ್ರಿಗೆ ಧನ್ಯವಾದಗಳು ಅನ್ನಾತ್ರಿಕರ. ಅವ್ರಿಗೆ ಉಪಯೋಗ ನಮಗೆಲ್ಲ ಉಪಯೋಗ ಆಗೈತೆ. ನಾವು ಉಪಯೋಗ ಆದಿಂದ ನಮ್ದು ಹೆಂಗೋ ನಮ್ಮ ಬಡತನ ಇತ್ತು ರೀ. ಬಡತನ ಇದ್ರೂ ಇರ್ಲತ್ತಾರ, ನಾವು ಮಕ್ಕಳಿಗೆ ಕಲೀಲತ್ತಾರ ರೀ. ಮುಂದೆ ಗ್ರಂಥಾಲಯ ನಾನು ಓಪನೇ ಮಾಡೇನಿ.
ಭಾಗವಸನಕ್ಕೆ ರೀ ನಾವು ಮಗ್ಗ ಗಾಡಿ ಕೊಂಡಿಸ್ಕೊಟ್ಟಿದ್ದೇವೆ ರೀ, ಬೈಕ್ ರೀ. ಅತ್ತಿ ಸೊಸೆ ರೊಕ್ಕ ಕೂಡು ಮಾಡಿರಿ, ಆಕಿದು ಇಪ್ಪತ್ತು ಸಾವಿರ ನಂದು ಇಪ್ಪತ್ತು ಸಾವಿರ ಕೂಡಿಸಿರಿ ಬೈಕ್ ಕೊಂಡಿಸ್ಕೊಟ್ಟಿದ್ದು ರೀ. ಹೆಬ್ಬಾಳ್ಕರ್ ಲಕ್ಷ್ಮಿಗೆ, ಸಿದ್ದರಾಮಯ್ಯ ಸರ್ಗೆ ಧನ್ಯವಾದಗಳು ರೀ. ಎಲ್ಲ ಆನಂದ ಐತಿ ಬಿಡ್ರಿ. ಅವ್ರು ಭಾಳ ಪುಣ್ಯ ಹತ್ತಲ್ರಿ ಸಿದ್ದರಾಮಯ್ಯಗೆ ರೀ, ಹೆಬ್ಬಾಳ್ಕರ್ ಲಕ್ಷ್ಮಿಗೆ ಪುಣ್ಯ ಹತ್ತಲ್ರಿ ಅವ್ರಿಗೆ. ಕೋಟಾನು ಕೋಟಿ ಪುಣ್ಯ ಹತ್ತಲ್ರಿ.
ನಾವೆಲ್ಲ ಗೃಹಲಕ್ಷ್ಮಿಯರು ಸೇರಿ ಪ್ರತಿ ತಿಂಗಳು ಬರೋ ಗೃಹಲಕ್ಷ್ಮಿ ಹಣನ ಅದರಲ್ಲಿ ಒಂದು ತಿಂಗಳದ್ದನ್ನು ಎಲ್ಲ ಊರಿನ ಮಹಿಳೆಯರು ಸೇರಿ ಶರಣ ಬಸವೇಶ್ವರ ರಥ ನಿರ್ಮಾಣಕ್ಕೆ ಕೊಟ್ಟಿದ್ದೀವಿ ರೀ ಒಂದು ತಿಂಗಳದ್ದು. ಆಮೇಲೆ ನಮ್ಮ ಮನೆತನ ಇದರಿಂದ ನಮಗೆ ಭಾಳ ಉಪಯೋಗ ಆಗೈತೆ ರೀ. ನಮ್ಮ ಸಾಲಿ ಮಕ್ಳ ಖರ್ಚಾಗ್ಬೋದು, ನಮ್ಮ ಮನೆತನದ್ದು ಅದು ಹೋಗ್ಬೋದು, ಹಿರಿಯರಿಗೆ ಔಷಧದ್ದು ಆಗ್ಬೋದು, ಎಲ್ಲದಕ್ಕೂ ನಮ್ಗೆ ಅನುಕೂಲ ಆಗೈತೆ ರೀ. ಇದು ಬಡವ್ರ ಸರ್ಕಾರ ಅಂತೇಳಿ ಮತ್ತೆ ಹೊಳ್ಳಿ ಪ್ರೂವ್ ಮಾಡೈತ್ರಿ ನಮ್ಮ Congress ಸರ್ಕಾರ. ಇದು ಸಿದ್ದರಾಮಯ್ಯರ ಪಂಚ ಯೋಜನೆನೂ ಹೆಣ್ಮಕ್ಳಿಗೆ ಎಲ್ರಿಗೂ ಅನುಕೂಲ ಆಗೈತ್ರಿ. ಅವ್ರ ಜೊತೆ ಮಾತಾಡ್ಸಿದ್ರು ಅವ್ರು ನಮ್ಮನ್ನ, ನೀವೇನು ಮಾಡಿರಿ ನೀವೇನು ಮಾಡಿರಿ ಅಂತೇಳಿ ಎಲ್ಲ ಕರೆದ ಮಾತಾಡ್ಸ್ಯಾರ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಸರಳ ವ್ಯಕ್ತಿತ್ವ ಕಂಡು ಅವ್ರದ್ದು ಇಷ್ಟ ಆತ್ರಿ ನಮಗೆ. ಅವ್ರ ಮನೆಗೆ ಕರ್ಕೊಂಡು ಹೋಗಿ ನಮ್ಮನ್ನ ಇಲ್ಲಿ ಕರ್ಕೊಂಬಂದಾರ ಮತ್ತು ವಿಧಾನಸೌಧ. ನಾವು ಅವ್ರ ಇದರಿಂದನೇ ನಾವು ಇದನ್ನ ನೋಡೋದಾತ್ರಿ, ಇಲ್ಲಿಕಂದ್ರೆ ನಾವು ನೋಡತ್ತಿದ್ದಿಲ್ಲ, ಯಾವಾಗ ನೋಡ್ತಿದ್ವೋ ಏನೋ ಗೊತ್ತಿಲ್ಲ. ಅವ್ರದ್ದು ಉಪಕಾರ ಬಾ ಋಣಾನುಬಂಧ ಭಾಳ ಐತ್ರಿ ಅವ್ರದ್ದು Congress. ಅದು ಮುನ್ನೂರು ಮಹಿಳೆ ಇರೋದೇವ್ರಿ, ಆರು ಲಕ್ಷ ರೀ ಮಿನಿಮಮ್, ಆರು ಲಕ್ಷ. ಇನ್ನೂ ಕೊಡೋರು ಅದಾರ ರೀ, ಕೊಟ್ಟೇವ್ರಿ. ಅದನ್ನ ಈಗ ಹಾಕೇವ್ರಿ, ಮುಂದಿನ ವರ್ಷ ಶ್ರಾವಣಕ್ಕೆ ರೆಡಿ ಆಗತ್ತೆ ರೀ. ಅದಕ್ಕೆ ಇದರಿಂದ ನಮ್ಮ ಮನೆತನದಲ್ದ ಊರೊಳಗೂ ಒಂದು ಒಳ್ಳೆ ಕೆಲಸ ಆಗಲಿ ಅನ್ನೋ ಉದ್ದೇಶಕ್ಕೆ ಅದನ್ನು ರಥಕ್ಕೆ ಕೊಟ್ಟೇವ್ರಿ ನಾವು. ಮನೆಗಂತೂ ಜ ತಿಂಗಳ ತಿಂಗಳ ನಾವು ಉಪಯೋಗಿಸ್ಕೊಂತ ಉಪಯೋಗಿಸ್ಕೊಂತೀವಿ ರೀ, ಇಲ್ಲ ಅನ್ನಂಗಿಲ್ಲ. ಪ್ರತಿ ಒಂದು ತಿಂಗ್ಳದ್ದು ಕೊಟ್ರೆ ನಮಗೇನು ಕಡಿಮೆ ಆಗಂಗಿಲ್ಲಲ್ಲ, ಒಂದು ತಿಂಗ್ಳದ್ದು ನಾವೆಲ್ಲರೂ ಕೂಡಿ ಕೊಟ್ಟೇವ್ರಿ ಸರ್.
ರಥ ನಿರ್ಮಾಣ ಆದಮೇಲೆ ರಥೋತ್ಸವಕ್ಕೂ ಹೆಬ್ಬಾಳ್ಕರ್ ಮೇಡಮ್ಮರು ಆಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಮರು ಆಗಿರ್ಬೋದು, ಆಮೇಲೆ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಅವ್ರು ಯಾರು ಅಷ್ಟು ಬರೋಕ್ಕಾಗ್ಲಿದ್ರು ಅಟ್ಲೀಸ್ಟ್ ಒಬ್ರಾರ ಬಂದು ನಮ್ಮ ಬಡ ಹಳ್ಳಿಗೆ ಬಂದು ಅವ್ರದ್ದೆಲ್ಲ ನೋಡಿಕೊಂಡು ಬಂದ್ರೆ ಒಳ್ಳೇದಾಗುತ್ತಂತ ನಂಗೆ ಅನ್ ಅನ್ಸುತ್ತೆ ರೀ.
ಫಲಾನುಭವಿಗಳನ್ನು ಭೇಟಿ ಮಾಡಿ ಅವರೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾದಂಥ ಲಕ್ಷ್ಮೀ ಗೃಹಲಕ್ಷ್ಮಿ ಯೋಜನೆಯಿಂದ ಆಗಿರ್ತಕ್ಕಂಥ ಲಾಭವನ್ನು ಅವರಿಗೆ ಅವರ ಜೀವನದಲ್ಲಿ ಬ- ಬದುಕಿನಲ್ಲಾಗಿರ್ತಕ್ಕಂಥ ಲಾಭವನ್ನೆಲ್ಲ ತಿಳಿಸಿದ್ದಾರೆ. ಸುಮಾರು ಜನ ಹೆಣ್ಮಕ್ಳುಗಳು ಅದರ ಲಾಭ ಅದರಿಂದ ನಮಗೆ ಲಾಭ ಆಗಿದೆ, ನಮಗೆ ಬದುಕಿನಲ್ಲಿ ಹೊಸ ಚೈತನ್ಯವನ್ನು ತುಂಬಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಸಿದ್ದರಾಮಯ್ಯನವ್ರಿಗೆ, ಲಕ್ಷ್ಮಿಯವರಿಗೆ ಮತ್ತು ಇಡೀ ಸರ್ಕಾರಕ್ಕೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಯಾಕಂದರೆ ಬಿ ಜೆ ಪಿಯವರು ಒಂದು ಆರೋಪ ಮಾಡ್ತಾಯಿದ್ರು, ಇದರಿಂದ ಗೃಹಲಕ್ಷ್ಮಿ ಯೋಜನೆ ಕೊಟ್ಟು ಅತ್ತೆ ಸೊಸೆಗೆ ಜಗಳ ತಂದಾಕ್ತಾರೆ ಅಂತಕ್ಕಂಥ. ಮತ್ತು ಈಗ ಭಾಳ ಜನ ಅತ್ತೆ ಸೊಸೆಯರೇ ಬಂದಿದ್ರು, ಒಟ್ಟಿಗೆ ಸೇರ್ಕೊಂಡು ನಾವು ಇದರ ಲಾಭವನ್ನು ಪಡಿತಾ ಇದ್ದೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು. ಅದರಿಂದ ನಮಗೆ ಒಂದು ರೀತಿ ತೃಪ್ತಿಯಾಗಿದೆ. ಇಂಥ ಕಾರ್ಯಕ್ರಮ ಮಾಡಿ ವಿಶೇಷವಾಗಿ ಮಹಿಳೆಯರು ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಅದಕ್ಕಾಗಿ ಈ ಕಾರ್ಯಕ್ರಮ ಮುಂದುವರಿಸ್ತೀವಿ ನಾವು. ಮತ್ತು ಈ ಕಾರ್ಯಕ್ರಮ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ, ಮುಂದೆನೂ ಕೂಡ ಇದು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಚುನಾವಣೆ ಆದಮೇಲೂ ಮುಂದುವರಿಸ್ತೀವಿ.
ನಮ್ಮ ಭಾಗದ ಉತ್ತರ ಕರ್ನಾಟಕದ ಶಕ್ತಿಪೀಠ ಸುವರ್ಣ ವಿಧಾನಸೌಧಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲ ಗೃಹಲಕ್ಷ್ಮಿಗಳ ಒಂದು ಭೇಟಿಯನ್ನ ಏರ್ಪಾಡು ಮಾಡಿದೀವಿ. ಯಾಕಂತಂದ್ರೆ ಈ ಯೋಜನೆ ಶುರು ಆದಾಗಿಂದ ಬಹಳಷ್ಟು ಟೀಕೆ ಟಿಪ್ಪಣಿಗಳು, ವಿರೋಧ ಪಕ್ಷದವರು ಈ ಯೋಜನೆಯನ್ನ ಬರೀ ಇಲೆಕ್ಷನ್ಗೋಸ್ಕರ ಅಷ್ಟೇ ಮಾಡಿದ್ದಾರೆ ಅಂತ ಹೇಳಿ ಬಹಳಷ್ಟು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ, ನಮ್ಮ ಸರ್ಕಾರದ ಮೇಲೆ ಗೂಬೆಯನ್ನ ಕೂರಿಸ್ತಾ ಇದ್ರು. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಏನು ಸಿದ್ದರಾಮಯ್ಯ ಸಾಹೇಬರ ಕನಸಿನ ಕೂಸು, ಡಿ ಕೆ ಶಿವಕುಮಾರ್ ಸರ್ ಒಂದು ಕನಸಿನ ಕೂಸಾಗಿತ್ತು. ಈ ಗೃಹಲಕ್ಷ್ಮಿಯ ಯೋಜನೆಯಿಂದ ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತು ಇಲ್ಲಿನೂ ನಿಂತ್ಕೊಂಡಿದ್ದಾರೆ, ಅಲ್ಲಿ ನೋಡ್ಬೋದು ಅಲ್ಲೇನೂ ನಿಂತ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಗೃಹಲಕ್ಷ್ಮಿಯ ಲಾಭ ಆಗಿದೆ. ಅವ್ರಿಗೆ ಯಾವ ರೀತಿ ಇದರಿಂದ ಅನುಕೂಲ ಮಾಡಿದ್ದಾರೆ, ಕೆಲವು ಜನ ಫ್ಯಾನ್ಸಿ ಸ್ಟೋರ್ ಮಾಡಿದ್ದಾರೆ, ಎಮ್ಮೆಗಳನ್ನ, ಎತ್ತುಗಳನ್ನ ತಗೊಂಡಿದ್ದಾರೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ್ದಾರೆ, ಮೋಟಾರ್ ಬೈಕ್ಗಳನ್ನ ಕೊಡ್ಸಿದ್ದಾರೆ, ಅತ್ತೆಯ ಕಣ್ಣಿನ ಆಪರೇಷನ್ ಮಾಡಿದ್ದಾರೆ, ಮಾವನ ಕಣ್ಣಿನ ಆಪರೇಷನ್ ಮಾಡಿದ್ದಾರೆ. ಮಹಿಳೆಯರು, ಇಡೀ ಊರಿನ ಮಹಿಳೆಯರು ಸೇರಿ ಒಂದು ಊರಿನಲ್ಲಿ ದೇವಸ್ಥಾನಕ್ಕೆ ರಥವನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ, ಬೋರ್ವೆಲ್ಗಳನ್ನ ಹಾಕ್ಸಿದ್ದಾರೆ. ಸೊ ಈ ಎಲ್ಲಾ ಮಹಿಳೆಯರನ್ನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಂವಾದ ಕಾರ್ಯಕ್ರಮ ಮಾಡಿಸೋದಕ್ಕೆ ಮತ್ತು ವಿಶೇಷವಾಗಿ ನಮ್ಮ ಇಲಾಖೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಕೆಲಸ ಯಾವ ರೀತಿ ಇರುತ್ತೆ, ಈ ಯೋಜನೆಯ ಅನುಷ್ಠಾನ ಹೇಗಿರುತ್ತೆ, ಇಲಾಖೆಯ ಅಧಿಕಾರಿಗಳ ಜೊತೆ ಒಂದು ಸಂವಾದ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದೀವಿ. ಜೊತೆಲಿ ಟ್ರಾನ್ಸ್ಜೆಂಡರ್ಸ್, ಈ ಸಮಾಜದಲ್ಲಿ ದಮನಿತರು, ಧ್ವನಿ ಇಲ್ಲದಂತವರು ಅಂತ ಬಹಳಷ್ಟು ಟೀಕೆ ಟಿಪ್ಪಣಿ ಇರ್ತಾ ಇತ್ತು. ಆದ್ರೆ ಇವತ್ತು ಗೃಹಲಕ್ಷ್ಮಿಯ ಯೋಜನೆಯನ್ನ ಟ್ರಾನ್ಸ್ ಜೆಂಡರ್ಸ್ ಕೂಡ ಈ ತಿಂಗಳದಿಂದ ನಾವು ಕೊಡ್ತಾ ಇದ್ದೀವಿ. ಅವರು ಕೂಡ ಅವ್ರನ್ನೆಲ್ಲರನ್ನೂ ಕೂಡ ಇವತ್ತು ಕಲಾಪದ ವೀಕ್ಷಣೆಗೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಜೊತೆ ಸಂವಾದ ಕಾರ್ಯಕ್ರಮ ಕೂಡ ಏರ್ಪಾಡ ಮಾಡಿದ್ವಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ನದ Vartha Bharati ಬೆಳಗಾವಿ.